ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಈಗಾಗಲೇ ಕಾವೇರಿ ನೀರಿನ ಹಂಚಿಕೆಯಲ್ಲಿ ಆಗಿರುವ ಅನ್ಯಾಯದ ಕುರಿತು ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆ ಮಾತನಾಡಿದ್ದಾರೆ ಎಂದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ರೋಡ್ ಶೋ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ನಮ್ಮ ನೀರು ನಮ್ಮ ಹಕ್ಕು ಅಂತ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ತಮಿಳುನಾಡಿಗೆ ನೀರು ಹರಿಸುವಂತ ಕೆಲಸವನ್ನ ಮಾಡ್ತಾ ಇದೆ.
ಇಲ್ಲಿ
ಈ ಮೂಲಕ ರಾಜ್ಯದ ರೈತರಿಗೆ ಅನ್ಯಾಯ ಮಾಡಿದೆ. ಕಾವೇರಿ ನದಿ ನೀರಿನ ವಿವಾದವನ್ನ ಬಗೆಹರಿಸುವ ನಿಟ್ಟಿನಲ್ಲಿ ದೇವೇಗೌಡರು ಪ್ರಧಾನಿಯವರ ಜೊತೆ ಮಾತುಕತೆ ನಡೆಸಿದ್ದಾರೆ ಎಂದು ಎಚ್‌ಡಿಕೆ ಹೇಳಿದರು.
ಆದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಪುನಃ ಹಲವಾರು ಭಾಗಕ್ಕೆ ಬರಬೇಕು ಅಂತೇಳಿ ಒತ್ತಡ ಮಾಡಿ ಎಳ್ಕೊಂಡು ಹೋದಂತ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ಬಿಸಿಲಿನಲ್ಲಿ ಏನು ಕಾಯಿಸಿದ್ದೇನೆ. ಮೊದಲನೇದಾಗಿ ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರಿ ಇವತ್ತು ನಿಮಗೆ ಎರಡು ಗಂಟೆಗಳ ಮೂರು ಗಂಟೆ ಕಾಲ ಬಿಸಿಲಲ್ಲಿ ಏನು ಕಾಯಿಸಿದ್ದೇನೆ, ಅದರ ಋಣವನ್ನ ತೀರಿಸ್ಕೋತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನೋದನ್ನ ನಿಮಗೆ ಇಂಥ ಒಂದು ಉರಿ ಬಿಸಿಲಿನಲ್ಲಿ ಎರಡು ಗಂಟೆಗಳ ಕಾಲ ಸಮಸ್ಯೆ ತೊಂದರೆಯನ್ನು ಕೊಟ್ಟಿದ್ದೇನೆ. ನನಗೆ ವಿಶ್ವಾಸ ಇದೆ, ಈ ಬಾರಿ ಮಂಡ್ಯದ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರು ಈಗಾಗಲೇ ತೀರ್ಮಾನ ಮಾಡಿದ್ದೀರಿ. ಎಷ್ಟೇ ನಮ್ಮ ಮೇಲೆ ಕುತಂತ್ರದ ರಾಜಕಾರಣ ಆದರೂ ನನ್ನನ್ನ ಗೆಲ್ಲಿಸ್ತಕ್ಕಂಥ ತೀರ್ಮಾನಗಳು ನೀವು ಮಾಡಿದ್ದೀರಿ. ನನ್ನ ಗೆಲುವು ಅಂತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ. ಒಂದು, ಇವತ್ತು ದೇಶದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗೋದನ್ನ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ದೇಶದಾದ್ಯಂತ ಜನ ಮಾತನಾಡ್ತಾರೆ. ಇವತ್ತು ವಿದೇಶಗಳಲ್ಲೂ ಸಹ ನರೇಂದ್ರ ಮೋದಿಯವರ ಬಗ್ಗೆ ಒಂದು ದೊಡ್ಡ ಮಟ್ಟದ ಪ್ರಶಂಸೆ ಏನಿದೆ, ನರೇಂದ್ರ ಮೋದಿ ಅವರು ದೇವೇಗೌಡರ ಜೊತೆ ಒಂದು ಉತ್ತಮವಾದಂತಹ ಬಾಂಧವ್ಯ ಹೊಂದಿದ್ದಾರೆ. ಅದರ ಜೊತೆಗೆ ನನ್ನ ಬಗ್ಗೆನೂ ಅವರಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ಎರಡು ಅವಧಿಯ ಸಂಪೂರ್ಣ ಮಾಹಿತಿಗಳನ್ನ ಅವರು ಇಟ್ಕೊಂಡಿದ್ದಾರೆ. ನಾನು ಇವತ್ತು ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ. ಇವತ್ತು ಬಿಜೆಪಿಯ ಜೊತೆ ಒಂದು ಸರ್ಕಾರ ಮಾಡಿರೋದು ಯಾವೊಂದು ನಮ್ಮ ಕನ್ನಡ ನಾಡಿನ ಕಾವೇರಿ ನೀರನ್ನ ಉಳಿಸ್ತಕ್ಕಂಥದ್ರಲ್ಲಿ ನೂರಾರು ವರ್ಷಗಳಿಂದ ನಮಗೆ ಸರಿಯಾದ ರೀತಿಯ ನಮ್ಮ ನೀರನ್ನು ಪಡೆಯತಕ್ಕಂಥ ಒಂದು ವೈಫಲ್ಯವನ್ನ ಕಂಡಿದ್ದೇವೆ. ಈಗಾಗಲೇ ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಈ ಕಾವೇರಿಯ ನದಿಯ ನೀರಿನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ.
ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಹುಶಃ ನೀವು ಸಹ ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರು ಪಾದಯಾತ್ರೆ ಮಾಡಿದಾಗ ಇಲ್ಲಿಂದಲೂ ಕೆಲವರು ಹೋಗಿದ್ದೀರಿ. ನಮ್ಮ ಜನ ನೀರಿನ ವಿಷಯದಲ್ಲಿ ಏನಾದರೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರಿ. ಅವತ್ತು ಕಾಂಗ್ರೆಸ್ ನಾಯಕರು ಹೇಳಿದ್ರು, ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆಯ ಮುಖಾಂತರ ಹೋದ್ರು ಪಾದಯಾತ್ರೆ. ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆ ಆದ ನಂತರ ಆ ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥದನ್ನ ಮರೆತು ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ರೈತರಿಗೆ ಭತ್ತ ನಾಟಿ ಮಾಡಬೇಡಿ, ಈ ಬಾರಿ ನಿಮಗೆ ನೀರು ಕೊಡೋದಿಲ್ಲ ಅಂತ ಹೇಳಿ ಭತ್ತನೂ ನಾಟಿ ಮಾಡಿ ಮಾಡೋದು ಬೇಡ ಅಂದ್ರು. ಕಬ್ಬು ಕಬ್ಬು ಇವತ್ತೇನು ಹೊಲದಲ್ಲಿದೆ, ಕಬ್ಬು ಇವತ್ತು ಹಲವಾರು ಭಾಗದಲ್ಲಿ ಒಣಗಿದೆ. ಇವತ್ತು ಬೆಂಕಿ ಇಡ್ತಕ್ಕಂಥ ಪರಿಸ್ಥಿತಿಗಳು ಶುರುವಾಗಿದೆ, ಬೆಂಕಿ ಇಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಯಿತು. ಈಗ ಹೌದಣ್ಣ, ಹೌದು, ಇರೋಣ ಇರೋಣ. ಇವತ್ತು ಯಾವೊಂದು ತಮಿಳುನಾಡಿಗೆ ಸರಾಗವಾಗಿ ನೀರು ಬಿಟ್ಟು ನಮ್ಮ ರೈತರಿಗೆ ಇವತ್ತು ಭತ್ತ ಬೆಳಿಬೇಡಿ ಅಂತೇಳಿ ಆದೇಶ ಮಾಡಿದಂತ ಇಂಥ ಕೆಟ್ಟ ಸರ್ಕಾರ, ಅದು ತೊಂಬತ್ತೆಂಟು ಅಡಿ ನೀರಿದ್ದಾಗಲೂ ಅರವತ್ತೈದು ಅಡಿ ನೀರಿದ್ದಾಗ ನೀರು ಬಿಟ್ಟಿದ್ದೀವಿ. ತೊಂಬತ್ತೆಂಟು ಅಡಿ ಇದ್ದಾಗ ನೀರನ್ನು ಕೊಡದೇ ಇರ್ತಕ್ಕಂಥದ್ದಕ್ಕೂ ಕಾರಣ ಈಗಿನ ಈಗಿನ ಎಪ್ಪತ್ತಡಿ ಎಪ್ಪತ್ತಡಿ ಇದ್ದಾಗ ಎಸ್ ಎಂ ಕೃಷ್ಣ ಅವ್ರು ಬಿಟ್ಟಿದ್ರು, ಆಗಲೂ ದೊಡ್ಡ ಗಲಾಟೆ, ಅದೆಲ್ಲ ಗೊತ್ತಿದೆ ನನಗೆ. ಅದರಿಂದ ಇವತ್ತು ಇನ್ನೊಂದು ವಿ ಸಿ ನಾಲೆ ಏನಿದೆ, ವಿ ಸಿ ನಾಲೆಯ ಆಧುನೀಕರಣಕ್ಕೆ ವಿ ಸಿ ನಾಲೆಯ ಆಧುನೀಕರಣಕ್ಕೆ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ವಿ ಸಿ ನಾಲೆಯ ಒಂದು ಆಧುನೀಕರಣಕ್ಕೆ ಅಂತ ಹೇಳಿ ಐನೂರ ಇಪ್ಪತ್ತೆರಡು ಕೋಟಿ ಮೂವತ್ತೇಳು ಲಕ್ಷ ಹಣವನ್ನ ಸರ್ಕಾರದಲ್ಲಿ ಬಿಡುಗಡೆ ಮಾಡಿದೆ. ಆದ್ರೆ ಒಂದು ಕಂಡೀಷನ್ ಆಗದೆ, ಅವತ್ತು ನೀರನ್ನ ನಿಲ್ಲಿಸದೆ ನೀರನ್ನ ನಿಲ್ಲಿಸದೆ ಕೆಲಸ ಮಾಡ್ತಕ್ಕಂಥ ಆದೇಶ ಕೊಟ್ಟೆ. ಆನ್ ಅಂಡ್ ಆಫ್ ಇದರಲ್ಲಿ ಸ್ಕೀಮ್ನಲ್ಲಿ ಇವತ್ತು ಕೆಲಸವನ್ನ ಮಾಡ್ತಕ್ಕಂಥದ್ದು ಸೂಚನೆ ಕೊಟ್ಟಿದ್ದೆ. ಮುನ್ನೂರು ಕೋಟಿ ಹಣನೂ ಬಿಡುಗಡೆ ಮಾಡಿದ್ದೆ. ಆದರೆ ಇವತ್ತು ಆ ಕೆಲಸವನ್ನ ಇವರೇನ್ ಮಾಡಿದ್ದಾರೆ, ಎಂಟುನೂರು ಕೋಟಿಗೆ ಎಸ್ಟಿಮೇಟ್ ನ ಜಾಸ್ತಿ ಮಾಡಿ ಸಂಪೂರ್ಣ ನಮ್ಮ ರೈತರಿಗೆ ನೀರನ್ನ ವಿಸರ್ಜನೆ ಕೊಡೋದನ್ನ ನಿಲ್ಲಿಸಿ ಇವತ್ತು ಯಾರಿಗೆ ಲಾಭ ಮಾಡ್ಕೊಂಡಿದ್ದಾರೆ, ಯಾರ ಕೆಲಸ ಮಾಡ್ತಾ ಇರೋದು ಗೊತ್ತಿದೆ ನಿಮಗೆ?